ಈ ಸ್ವಾಮೀಜಿಗಳು ಅಂದ್ರೆ ಯಾರು? ಅವ್ರು ಮಾಡ್ಬೇಕಾಗಿರುವಂತಹ ಕೆಲಸಗಳೇನು? ತಮ್ಮ ತಮ್ಮ ಜಾತಿಯ ಹೆಸರಿನಲ್ಲಿ ಮಠಗಳನ್ನ ನಿರ್ಮಿಸಿಕೊಂಡು ಆ ಮಠದ ಒಳಗಡೆ ಇರುವಂತಹ ಐಷಾರಾಮಿ ರೂಮಿನ ಒಳಗಡೆ ಕೂತ್ಕೊಂಡು ಭಕ್ತಾದಿಗಳು ತರುವಂತಹ ದ್ರಾಕ್ಷಿ, ಗೋಡಂಬಿ, ಸೇಬು, ಕಿತ್ಲೆಹಣ್ಣು ತಿನ್ಕೊಂಡು ಲಕ್ಷ ಲಕ್ಷ ಬೆಲೆ ಬಾಳುವಂತಹ ಐಷಾರಾಮಿ ಕಾರುಗಳಲ್ಲಿ ತಿರುಗಾಡುತ್ತಾ ತಮ್ಮ ಜಾತಿಯ ಸಮಾವೇಶಗಳಲ್ಲಿ ಆಗಾಗ ಭಾಗಿಯಾಗಿ ತಮ್ಮ ಜಾತಿಯ ಬಗ್ಗೆ ಹೆಮ್ಮೆಯಿಂದ ಭಾಷಣವನ್ನ ಮಾಡುತ್ತಾ ತಮ್ಮ ಜಾತಿಯ ರಾಜಕಾರಣಿಯ ಮಗಳು ಅಥವಾ ಮಗನು ಮದುವೆಗೆ ಹೋಗಿ ಊಟವನ್ನ ಮಾಡಿ, ಈ ಬಾರಿ ನಮ್ಮ ಜಾತಿಯ ರಾಜಕಾರಣಿಗೆ ನೀವು ಟಿಕೆಟ್ ಅನ್ನ ನೀಡಬೇಕು, ಟಿಕೆಟ್ ಅನ್ನ ನೀಡದೆ ಹೋದ್ರೆ ನಾವು ಉಗ್ರವಾಗಿ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಬೆದರಿಕೆಯನ್ನ ಹಾಕುತ್ತಾ ತಮ್ಮ ಜಾತಿಯ ರಾಜಕಾರಣಿ ಮಂತ್ರಿಗಿರಿನ ಕಳ್ಕೊಂಡಾಗ್ಲೋ ಅಥವಾ ಅಧಿಕಾರವನ್ನ ಕಳ್ಕೊಂಡಾಗ್ಲೋ ರಸ್ತೆಗಿಳಿದು ಉಗ್ರವಾಗಿ ಪ್ರತಿಭಟನೆಯನ್ನ ನಡೆಸುತ್ತಾ ತಮ್ಮ ಜಾತಿಗೋಸ್ಕರ ಸ್ವಾರ್ಥಕ್ಕಾಗಿ, ತಮ್ಮ ಜಾತಿಯ ಸ್ವಾರ್ಥಕ್ಕಾಗಿ ಬದುಕುವಂತವ್ರನ್ನ ಸ್ವಾಮೀಜಿಗಳು ಅಂತ ಕರಿಬೋದಾ? ಕರೆಯೋದಕ್ಕೆ ಸಾಧ್ಯವಾಗುತ್ತಾ? ನಿಜವಾಗಿಯೂ ಖಂಡಿತವಾಗಿಯೂ ನನ್ನ ಪ್ರಕಾರವಾಗಿ ಖಂಡಿತವಾಗಿಯೂ ಕರೆಯೋದಕ್ಕೆ ಸಾಧ್ಯವಿಲ್ಲ. ನನ್ನ ಪ್ರಕಾರವಾಗಿ ಸ್ವಾಮೀಜಿಗಳು ಅಂತಂದ್ರೆ ಸರ್ವಸ್ವವನ್ನ ತ್ಯಾಗವನ್ನ ಮಾಡಿ ಸಮಾಜದ ಒಳಿತಿಗಾಗಿ ಬದುಕುತ್ತಾ ಧರ್ಮವನ್ನ ರಕ್ಷಣೆಯನ್ನ ಮಾಡುತ್ತಾ ಧರ್ಮವನ್ನ ಪಾಲನೆಯನ್ನ ಮಾಡುತ್ತಾ ಧರ್ಮವನ್ನ ಬೋಧನೆಯನ್ನ ಯಾರು ಮಾಡ್ತಾರೋ ಅಂಥವ್ರನ್ನ ಸ್ವಾಮೀಜಿಗಳು ಅಂತ ಕರಿಬೋದು ನನ್ನ ಪ್ರಕಾರವಾಗಿ. ಮತ್ತಿನ್ನೇತಕ್ಕಾಗಿ ಕಾವಿ ಅಂತ ನನಗೊಂದು ಅರ್ಥವಾಗ್ತಾ ಇಲ್ಲ. ಆದ್ರೆ ಇತ್ತೀಚೆಗೆ ನಾನು ನೋಡ್ತಾ ಇದ್ದೀನಿ, ಕೆಲವೊಂದಷ್ಟು ಸ್ವಾಮೀಜಿಗಳು ಧರ್ಮ ಬೋಧನೆಯನ್ನು ಮಾಡ್ತಾ ಇಲ್ಲ, ಧರ್ಮ ಪಾಲನೆಯನ್ನು ಮಾಡ್ತಿಲ್ಲ, ಧರ್ಮ ರಕ್ಷಣೆಯನ್ನು ಮಾಡ್ತಾ ಇಲ್ಲ, ತಮ್ಮ ತಮ್ಮ ಜಾತಿಯ ಸ್ವಾರ್ಥಕ್ಕಾಗಿ ಮಾತ್ರ ಬದುಕ್ತಾ ಇದ್ದಾರೆ. ತಮ್ಮ ಜಾತಿಯ ರಾಜಕಾರಣಿಗೆ ತೊಂದರೆಯಾದಾಗ ಬರ್ತಾರೆ ಓಡೋಡಿ, ಮೀಡಿಯಾಗಳ ಮುಂದೆ ಬಂದು ಹೇಳಿಕೆಯನ್ನ ನೀಡ್ತಾರೆ, ದೊಡ್ಡದಾಗಿ ಪ್ರತಿಭಟನೆಗಳನ್ನ ಮಾಡ್ತಾರೆ, ಹೇಳಿಕೆಗಳನ್ನ ನೀಡ್ತಾರೆ, ಬೆದರಿಕೆಗಳನ್ನ ಹಾಕ್ತಾರೆ. ಇದ ಸ್ವಾಮೀಜಿಗಳು ಮಾಡ್ಬೇಕಾಗಿರುವಂತಹದ್ದು. ಇನ್ಯಾವಾಗ ನೀವು ಧರ್ಮ ರಕ್ಷಣೆಯನ್ನ ಮಾಡೋದು, ಧರ್ಮ ಪಾಲನೆಯನ್ನ ಮಾಡೋದು, ಧರ್ಮ ಬೋಧನೆಯನ್ನ ಮಾಡೋದು? ಶಿಕ್ಷಣವನ್ನ ನೀಡ್ತಾ ಇದ್ದೀರಾ, ಯಾರು ನೀಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಯಾರು ಹೇಳ್ತಾ ಇಲ್ಲ. ಬಟ್ ಧರ್ಮ ಬೋಧನೆ ಎಲ್ಲಿ ಮಾಡ್ತಾ ಇದ್ದೀರಾ? ಧರ್ಮ ಪಾಲನೆ ಎಲ್ಲಿ ಮಾಡ್ತಾ ಇದ್ದೀರಾ? ಧರ್ಮ ರಕ್ಷಣೆ ಎಲ್ಲಿ ಮಾಡ್ತಿದ್ದೀರಾ? ಧರ್ಮಕ್ಕೆ ಏನಾದ್ರೂ ಒಂದು ಚೂರು ತೊಂದರೆ ಆದಾಗ ಯಾರಾದ್ರೂ ಬರ್ತೀರಾ? ಕೆಲವೊಂದಷ್ಟು ಜನ ಮಾತ್ರ ಬರ್ತಾರೆ ನಾನು ನೋಡಿರೋ ಹಾಗೆ. ಉಳಿದವರೆಲ್ಲ ಎಲ್ಲಿ? ಏಕ್ ಬರೋದಿಲ್ಲ ಅಂತ ಅಂದ್ಬಿಟ್ಟು, ಏತಕ್ಕಾಗಿ ಬರೋದಿಲ್ಲ ಅಂತ ಅಂದ್ಬಿಟ್ಟು ನಮ್ಗಳ ಪ್ರಶ್ನೆ. ಎಲ್ಲಿಯ ತನಕ ಹಿಂದೂ ಸಮುದಾಯ ಬಹುಸಂಖ್ಯಾತರಿರ್ತಾರೋ ಅಲ್ಲಿ ತನಕ ಅಷ್ಟೇನೆ ನಿಮ್ಮ ಮಠಗಳೆಲ್ಲ. ಒಮ್ಮೆ ಹಿಂದೂಗಳು ಅಲ್ಪಸಂಖ್ಯಾತರಾಗ್ಬಿಟ್ರೆ ನಿಮ್ಮ ಮಠಗಳು ಇರೋದಿಲ್ಲ, ನೀವುಗಳು ಇರೋದಿಲ್ಲ, ನಿಮ್ಮ ಐಷಾರಾಮಿ ಕಾರುಗಳು ಇರೋದಿಲ್ಲ, ನಿಮ್ಮ ಐಷಾರಾಮಿ ಜೀವನನೂ ಸಹ ಇರೋದಿಲ್ಲ.
ಬನ್ನಿ, ಇವಾಗ್ಲಾದ್ರೂ ಧರ್ಮಕ್ಕೆ ತೊಂದರೆಯಾದಾಗ ಅಟ್ಲೀಸ್ಟ್ ಒಂದು ಹೇಳಿಕೆಗಳನ್ನಾರು ನೀಡಿ. ಸೋಷಿಯಲ್ ಮೀಡಿಯಾ ಇದೆ, ಅದ್ರ ಮುಖಾಂತರನಾರು ತಿಳಿಸಿ. ನೀವುಗಳು ಈ ರೀತಿಯಾಗಿ ಬಂದು ಮಾತುಗಳನ್ನ ಆಡಿದಾಗ ಇವತ್ತಿನ ಯುವ ಸಮುದಾಯ ಓನಪ್ಪ ಇದಾರೆ ಯಾರೋ ಸ್ವಾಮೀಜಿಗಳು, ನಮಗೊಂದು ಧೈರ್ಯ ಇದೆ, ಅವ್ರು ಬಂದು ಮಾತನಾಡ್ತಾರೆ, ಅವ್ರು ನಮ್ಮ ಪರವಾಗಿ ನಿಂತಿದ್ದಾರೆ, ಈ ರೀತಿಯಾದಂಥ ಧೈರ್ಯಗಳು ಬರ್ತವೆ. ನಿಮ್ದು ಬರೀ ಸ್ವಾರ್ಥ, ಜಾತಿ ಸ್ವಾರ್ಥ, ನನ್ನ ಜಾತಿ ನನ್ನ ಜಾತಿ ನನ್ನ ಜಾತಿ ಮಠ. ಮತ್ತಿನ್ಯಾವಾಗ ನೀವು ಸಮಾನತೆ ಅಂತ ಹೇಳ್ತೀರಾ? ಪ್ರತಿ ಬಾರಿಯೂ ಸಹ ಸಮಾಜದಲ್ಲಿ ಸಮಾನತೆ ಇರಬೇಕು, ಎಲ್ಲರೂ ಒಟ್ಟಾಗಿ ಒಂದಾಗಿ ಬಾಳ್ಬೇಕು ಅಂತ ಹೇಳ್ತೀರಾ. ನೀವು ಮಾತ್ರ ನಮ್ಮ ಜಾತಿಗೇ ಇದು ಬೇಕು, ಈ ಬಾರಿ ನಮ್ಮ ಜಾತಿಗೆ ಹೆಚ್ಚಿನ ಅನುದಾನ ಬೇಕು ಅಂತ ಕೇಳ್ತೀರಾ. ಇದು ಹೆಂಗೆ ಇದು? ದಯಮಾಡಿ ಸ್ವಾಮೀಜಿಗಳು, ನಾನು ಹೇಳಿದ್ನಲ್ಲ ಆ ರೀತಿಯಾಗಿ ಬದುಕಿ. ನಾನು ಹೇಳ್ದೆ ಮೊದ್ಲೇನೆ, ಶಿಕ್ಷಣವನ್ನ ನೀಡ್ತಾ ಇದ್ದೀರಾ, ಯಾರು ಇಲ್ಲ ಅಂತ ಹೇಳ್ತಾ ಇಲ್ಲ. ಸಮಾಜಕ್ಕಾಗಿ ಏನೋ ಕೆಲಸ ಮಾಡ್ತಾ ಇದ್ದೀರಾ, ಧರ್ಮಕ್ಕೆ ತೊಂದರೆ ಆದಾಗ ಯಾಕೆ ಬರ್ತಿಲ್ಲ ನೀವು? ದಯಮಾಡಿ ಇನ್ಮುಂದೆನಾದ್ರೂ ಸಹ ಧರ್ಮಕ್ಕೆ ತೊಂದರೆಯಾದಾಗ ಒಂದು ಹೇಳಿಕೆಯನ್ನ ನೀಡಿ ಸಾಕು ನಮ್ಗೆ. ನೀವು ಜಾಸ್ತಿ ಏನು ಮಾಡೋದಕ್ಕೆ ಹೋಗ್ಬೇಡಿ, ನಿಮ್ ಹಿಂದೆ ಕೋಟ್ಯಾಂತರ ಕೋಟ್ಯಾಂತರ ಜನ ನಿಂತ್ಕೊಳ್ತಾರೆ. ಮೊದಲು ಜಾತಿ ಅನ್ನೋ ಒಂದು ಸ್ವಾರ್ಥವನ್ನ ಬಿಟ್ಟಾಕ್ಬಿಡಿ, ಎಲ್ಲ ಒಂದು ಅನ್ನೋದೊಂದು ಹೇಳಿ ನೀವು. ಆಗ ನೋಡಿ ಬದಲಾವಣೆಯನ್ನ ನೀವೇ ನೋಡ್ತೀರಾ. ದಯಮಾಡಿ ಬದಲಾಗಿ ಅಂತ ಕೇಳ್ಕೊಳ್ತಾ ನಿಮ್ಮಲ್ಲಿ ಎಲ್ರಿಗೂ ಒಳ್ಳೆಯದಾಗ್ಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.